ಪೂಜೆಯನ್ನು ನೆರವೇರಿಸಿದ ಎಲ್ಲ ಮಾನ್ಯರಿಗೂ ಧನ್ಯವಾದಗಳು. ಈಗ ವೇದಿಕೆಗೆ ಮಾನ್ಯ ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಛಲ ಜಲಧಿ ತರಂಗ, ತವ ಶುಭ.
ನಿನ್ನಯ ಕೊರಳಿನ ಮಾಲೆ ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರರಿಯ ದಿವ್ಯಾರಣ್ಯ, ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರರಿಯ ದಿವ್ಯಾರಣ್ಯ. ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಲಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯ ರಾಮ ನಾನಕ ರಾಮ
ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ.
ಬಹಳ ವಿಸ್ತಾರವಾಗಿ ತಿಳಿಸಿಕೊಟ್ಟಾರೆ. ಇವತ್ತಿನ ಸಂವಿಧಾನವನ್ನು 1950ರಲ್ಲಿ ಜನವರಿ 26ರಂದು ಅನುಷ್ಠಾನವನ್ನುಗೊಳಿಸಲಾಯಿತು. ನಮ್ಮ ಸಂವಿಧಾನ ಏನು ಒಂದು ಕರಡು ಸಮಿತಿ ಅಧ್ಯಕ್ಷರು ಡಾಕ್ಟರ್ ಭಾರತ ರತ್ನ ಬಿ.ಆರ್. ಅಂಬೇಡ್ಕರ್ ಅವರಿದ್ದರು ಹಾಗೂ ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರು ರಾಜೇಂದ್ರ ಪ್ರಸಾದ್ ಅವರಿದ್ದರು. ಅದೇ ರೀತಿ 7 ಮಂದಿ ಸದಸ್ಯರ ತಂಡ ವಿವಿಧ ದೇಶಗಳಿಗೆ ಹೋಗಿ ಎಲ್ಲ ಸಂವಿಧಾನವನ್ನು ಅಭ್ಯಾಸ ಮಾಡುವ ಮುಖಾಂತರ ಒಂದು 3 ವರ್ಷಗಳ ಕಾಲ ಮಾಡಿ ಒಂದು ಒಳ್ಳೆಯ ಸಂವಿಧಾನವನ್ನ ಕೊಟ್ಟಂತದ್ದು ಯಾರಿದ್ರೆ ಅದು ಬಿ.ಆರ್. ಅಂಬೇಡ್ಕರ್ ಅಂತೇಳಿ ನಾವು ಬಹಳ ಅಭಿಮಾನದಿಂದ ಹೇಳ್ಬೇಕಾಗತ್ತೆ ಬಂಧುಗಳೇ. ಇವತ್ತಿನ ಎಲ್ಲ ದೇಶಗಳು ಭಾರತದ ಸಂವಿಧಾನವನ್ನ ನೋಡ್ತಾರೆ. ಯಾಕಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ಯಾರಿಗೇ ಅನ್ಯಾಯ ಆಗ್ಲಾರ್ದಂಗ ಎಲ್ಲ ಸಮಾಜ ವರ್ಗದವ್ರಿಗೆ ಸಮಾನತೆಯನ್ನು ಕೊಡುವ ಮುಖಾಂತರ ಈ ಸಂವಿಧಾನವನ್ನ ರಚನೆ ಮಾಡ್ಯಾರ. ಇವತ್ತ ಜನರಿಗೋಸ್ಕರ, ಜನರಿಂದ, ಜನರಿಗಾಗಿ ಅನ್ನಂಥ ಸರ್ಕಾರವನ್ನ ಮುಖಾಂತರ ಜನರ ಆಳುವಂಥ ವ್ಯವಸ್ಥೆಯನ್ನು ಬಂದಿದ್ದು ಇದು ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವವನ್ನು ಕೊಟ್ಟಿದ್ದು ನಮ್ಮ ಸಂವಿಧಾನ ಬಂಧುಗಳೇ. ಇವತ್ತಿನ ದಿವಸ ನಾವು ಎಲ್ಲ ಧರ್ಮೀಯರಿಗೆ ಒಂದೊಂದು ಧರ್ಮ ಗ್ರಂಥ, ಆದ್ರೆ ನಮ್ಮ ದೇಶಕ್ಕೆ ನಮ್ಮ ಎಲ್ಲರಿಗೂ ಇರುವಂತಹದ್ದು ಒಂದೇ ಧರ್ಮ ಗ್ರಂಥ, ಅದು ಸಂವಿಧಾನ ಅಂತೇಳಿ ನಾ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಈ ಸಂವಿಧಾನ.